ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ 2025ರ ಬಜೆಟ್ನಲ್ಲಿ ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಆಗ್ರಹಿಸಿ ಎಐಟಿಯುಸಿ ಸಂಯೋಜಿತ ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು.
ಬಿಸಿಯೂಟ ಕಾರ್ಯಕರ್ತರು ನಿರ್ಲಕ್ಷಿಸುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಸಿಯೂಟ ಕಾರ್ಯಕರ್ತರಿಗೆ ಕಾಯಂಗೊಳಿಸಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಕಾಲದಲ್ಲಿ ವೇತನ ನೀಡದೇ ಇರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮಹಿಳಾ ಕಾರ್ಮಿಕರನ್ನ ವಿರೋಧಿಸುತ್ತಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಹಿಳಾ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇದ್ರಿ. ಈ ಕಷ್ಟ ಅನುಭವಿಸ್ತಾ ಇರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರು ಹೊನ್ನಪ್ಪ ಮರಿಯಮ್ಮನವರು ಮತ್ತು ಹೋಗಿ ಕುಮಾರ್ ಬಂಗಾರಪ್ಪರ ಹತ್ರ ನಿಂತ್ಕೊಂಡು ಈ 3 ತಿಂಗಳ ಸಂಬಳ ಮೊನ್ನೆ 27ನೇ ತಾರೀಕರಂದು ಜಾರಿಗೆ ಮಾಡಲಾಗಿದೆ. ಆ ಸಂಬಳ ಜಾರಿ ಮಾಡಿ ಮತ್ತೆ ಏಪ್ರಿಲ್ ತಿಂಗಳು ಮತ್ತೆ ಅಲ್ಲಿ ರಜಾತಿ ಬಂದಿತ್ತು ಕೋವಿಡ್ ಇದರಲ್ಲಿ, ಅದು ಸಮೇತನೂ ನಿಂತಿತ್ತು. ಅದನ್ನು ಸರಿ ಮಾಡಿ ಅದನ್ನು ಇದು ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಏಪ್ರಿಲ್ ಇದು ಫೆಬ್ರವರಿ ತಿಂಗಳಲ್ಲಿ ಇನ್ನು ನಮ್ಮ ಬೆಂಗಳೂರು ಚಲೋದು ಡೇಟ್ ಫಿಕ್ಸ್ ಆಗಿಲ್ಲ. ಅದು ಮತ್ತು ಹಣಕಾಸಿಂದು ಸಮಸ್ಯೆ ಇದೆ ನಮಗೆ. ಹಂಗಾಗಿ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ನಿಮಗೆಲ್ಲ ಗಮನಕ್ಕೂ ಎಲ್ಲ ಶಾಲೆಗಳಿಗೆ ಬಂದು ನಿಮ್ಮ ಗಮನಕ್ಕೆ ಹೇಳಿ ನಿಮ್ಮ ಬೆಂಗಳೂರು ಚಲೋಗೆ ಹೋರಾಟಕ್ಕೆ 3 ದಿವಸ ಆಗ್ಬೋದು, 4 ದಿವಸ ಆಗ್ಬೋದು, 5 ದಿವಸ ಆಗ್ಬೋದು, ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಅಲ್ಲಿಂದ ಯಾವುದೇ ಕಾರಣಕ್ಕೂ ಖಾಲಿ ಮಾಡಲ್ಲ. ನಮ್ಮ ಇದು ಇದರಲ್ಲಿ ಬೆಳಗಾಂ ಚಲೋದಲ್ಲಿ, ಬೆಳಗಾಂ ಅಧಿವೇಶನ ಇದರಲ್ಲಿ ಚುನಾವಣೆ ಪ್ರಚಾರದಲ್ಲಿ ನಮ್ಮ ಈಗ ಸಂಸದೆ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಒಂದು ಖಾನಾಪುರದಲ್ಲಿ ಏನು ಭರವಸೆ ಕೊಟ್ಟಿದ್ದು 6ನೇ ಗ್ಯಾರಂಟಿ ಅಂತೇಳಿ, ಆ 6ನೇ.